ಅದಕ್ಕೆ ಮತ್ತೆ ಇದು ಏನು ಹೇಳ್ಬೇಕಾಗಿತ್ತು.
ಏನ್ಲೇ ಅದೇನು ಹೇಳು.
ಅದು ಇವರ ನಾಗಕ್ಕವರು, ಇವನು ಅಶೋಕ ಜಲ್ಲಿ, ಆಮೇಲೆ ಮಳ್ಳು ಸಿಮೆಂಟು ಎಲ್ಲನೂ ತಂದ್ಕೊಟ್ಟು ಹೋಗನೆ. ಅದಕ್ಕೆ ಮನೆಯೇನೋ ರೆಡಿ ಮಾಡ್ಸೋಣಂತೆ ನಂದು ವಾರಕ್ಕೆ. ಬೇರೆ ಕಡೆ ಎಲ್ಲಾರೇ ಮನೆ ಶಿಫ್ಟ್ ಮಾಡ್ಕೊಳ್ಳಿ, ಮನೆ ಉಂಟಿಸ್ಬಿಟ್ಟು ಸುಮಾರಾಗಿ ಕಟ್ಸ್ಕೊಡ್ತೀವಿ ಅಂದ್ಬಿಟ್ಟು ಹೇಳಿದಾರಂತೆ. ಅದಕ್ಕೆ ಇವಳು ನಾಗಕ್ಕ ಎಲ್ಲಿರೋದಕ್ಕ ಏನಕ್ಕ ಅನ್ಕೊಂಡು ಪರ್ದಾಡ್ತಿದ್ಲು. ಅದಕ್ಕೆ ಕೇಳ್ತೀನಿ ರಕ್ಕ ನಿಮ್ಮ ಅಣ್ಣನ ಅಂದ್ಬಿಟ್ಟಂಗೆ ಅಂದೆ ಕಣ್ರಿ. ಹಿಂದ್ಗಡೆ ಒಪ್ಪರದಲ್ಲ, ಅದು ಇತ್ಕೊಳ್ಳಿ ಅಲ್ವಾ?
ಮಾಡೋಕ್ಕೆ ಕೇಮಿಲ್ಲ ನಿನಗೆ. ಅಲ್ಲ, ಏನಂಗೆ ಅಂಟಿಸ್ಕೊತಿದ್ದೀಯ ಅವ್ರನ್ನ? ಏನಂಗ್ಲೇ ಅಂಟಿಸ್ಕೊತಿದ್ದಿ ನೀನು?
ಅದಕ್ರಿ ಅದಕ್ಕಂಗಂತ ಇದ್ದೀರಿ?
ಇನ್ನೇನು ಅನ್ಬೇಕು? ಅಲ್ಲ ನೋಡು, ನಿನ್ನ ಅಳಿಮಯ್ಯ ಮದುವೆಯಾಗಿ ಇಷ್ಟು ದಿವಸ ಆಯಿತು, ಒಂದು ರೂಪಾಯಿ ಅಂಗ್ರಣೆ ಇಲ್ಲ. ಅವ್ನು ಮದುವೆಯಾಗಿ ತಿಂಗಳಾಗಿಲ್ಲ ಇನ್ನುವೇ. ಯಾವ್ಯಾವ ಥರದಲ್ಲಿ ಮನೆ ರೆಡಿ ಮಾಡಿಸ್ಕೊಡ್ದು ಮನೆಯೇ ಕೊಡ್ಸ್ಕೊಡ್ತಾ ಕುಂತವನೆ. ನಿನ್ನ ಅಳಿಮಯ್ಯ ಯಾವ್ದಕ್ಕೂ ಉಪಯೋಗ ಇಲ್ಲ ಕತ್ ಬಿಡು.
ಮಾಡ್ಕೊಡ್ಲಿ ಬಿಡಿ ಪಾಪ, ಮನೇಲ ಇದಕ್ಕೆ ಹಿಂಗಾಡಿರಿ ನೀವು? ಸರಿ ಕದ್ ಬಿಡಿ ನೀವೇ.
ನಾನು ಬೇಡ ಅಂದೆ, ತೋರಾಕ್ಬೇಡ ನೀನು ಅಂತ. ತೋರಾಕೋದ್ಲು ನೋಡು ಹೆಂಗಾಯ್ತು ಈಗ ಅಂತ.
ಈಗ ಏನ್ರಿ ಆಯ್ತು? ಯಾಕೆ ಚೆನ್ನಾಗಿ ನೋಡ್ಕೊಂಡಿಲ್ವ ಬೆಣ್ಣ? ಇಲ್ಲ ನಿಂತಕ್ ನ್ಯಾಯಕ್ಕೆ ಬರ್ತಿದಾರೋ, ಹಿಂಗೆ ಹಿಂಗೆ ತೋರ್ ಹಾಕಿದ್ರಲ್ಲ, ಹಿಂಗೆ ಬಿಟ್ರಲ್ಲ ಅನ್ಬಿಟ್ಟು ಇದಕ್ಕೆ ಹಿಂಗೆ ಮಾತಾಡಿರಿ ನೀವು?
ಮಾತಾಡೋದಲ್ಲ ಕಲೆ, ಈಗ ಸೋಮೆನ್ಗಿಂತ ಅವರೇ ನೋಡ್ಕೋ, ಅವಳೇ ಮೇಲ್ಗೈ ಆಯ್ತಾಳೆ, ಹೆಂಗಾಯ್ತಾಳೆ ಅಂದ್ಬಿಟ್ಟು.
ಆಲಿ ಬಿಡಿ, ಈಗ ಬೇಡ ಅಂತಂದಾರೆ ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಚೆನ್ನಾಗಿರ್ಲಿ ಬಿಡ್ರಿ, ವಾರ ಬಿತ್ತು ಚೆನ್ನಾಗವ್ರೆ, ಚೆನ್ನಾಗಿರ್ಲಿ ಬಿಡು. ಅದಕ್ಕೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನೀವು ಆಡೋದು ಅರ್ಥವೇ ಹಾಕಿಲ್ಲಪ್ಪ. ಈಗ ಏನಾಗಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ನೀವು?
ಏನಾಗಬೇಕು? ಅಲ್ಲ, ತಿನ್ನಕ್ಕೆ ಗೊತ್ತಿನೂ ಇತ್ತಿತ್ತಿರ ಅಂಥವ್ರಿಗೆ ಅಂತೆ ಗಂಟು ತೋರಾಕ್ತೆ ನೋಡು, ಹೆಂಗೆ ತೋರಾಕ್ತೆ ಅಂದ್ಬಿಟ್ಟು ಸುಮ್ಮನೆ ಇರ್ದಾನೆ ಬಿಟ್ಟು. ಈಗ ನೋಡು ಮನೆಗೆ ಏನೋ ಕಟ್ಕೊಡ್ತಾವ್ರೆ, ದುಡ್ಡು ಕಾಸೆಲ್ಲ ನಂಗೆ ದಂಡ ಮಾಡ್ಕೊಂಡ್ರೆ ಅದು ಸರ್ ಬಂದದ.
ಅವ್ನು ಕೆಲಸ ಮಾಡಿರೋ ದುಡ್ಡು ಕಣ್ರಿ ಅಶೋಕ. ಏನು ಇಲ್ಲಿ ಒಟ್ಟು ದುಡ್ಡು ತಗೊಂಡೋಗಿ ಖರ್ಚು ಮಾಡ್ತಾ ಇದಾರ, ಮನೆ ಕಟ್ಟಿಸ್ಕೊಡ್ತಾ ಇದಾರ?
ಅಯ್ಯೋ ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು, ಒಳ್ಳೆ ದಡ್ಡ ದಡ್ಡ ಹಿಂಗೆ ಆಡ್ಬೇಡ ನೀನು. ಇನ್ನೇನು 4 ಲಕ್ಷದಲ್ಲಿ ಮನೆ ಅದದ? 4 ಲಕ್ಷ ಮನೆ ಅದತ್ಲೆ, ಅಂತೆ ಮನೆ ಅದತ್ಲೆ ಉಂಟುಸ್ಬಿಟ್ಟು ಕಟ್ಟಕ್ಕೆ ಮನೆ 4 ಲಕ್ಷದಲ್ಲಿ ಆಗೋದದ? ಕಮ್ಮಿ ಅಂದರೂ 10 ಲಕ್ಷ ಗಂಟ ಹೋಯ್ತದೆ ಗೊತ್ತಾ? ಉಂಟುಸ ಗಂಟ ಅಷ್ಟೇ, ಉಂಟುಸ್ ಮೇಲೆ ಗೊತ್ತಾಯ್ತದೆ ಸುಮ್ಕಿರು. ಹಾಗೆ ಯಾರು ನಿಂಗೆ 4 ಲಕ್ಷದಲ್ಲಿ ಮನೆ ಅದದ ಕಟ್ಟು ನಿಲ್ಸ್ಬಿಡ್ತಾರೆ. ಗಿಲವು ಮಾಡೋದು ಹೆಂಗೆ? ಹಾಂ, ಗಿಲವು ಅದು ಇದು ಅಂತ ಹೊಸಿ ಖರ್ಚು ಬಿದ್ದದ. ಹಾಗೆ ಹೆಂಗಾಯ್ತದೆ ಹೇಳು? ದುಡ್ಡು ಇಲ್ದ ಹೊತ್ತಿಗೆ ಕೊಡು ಅಂದ್ಕೊಂಡು ಸಾಲ ಸೋಲ ಮಾಡಿ ಅಕ್ಕನೂ ಭಾವನೂ ಕೊಡ್ಬೇಕಾಯ್ತದೆ, ಹುಷಾರು.
ಅಯ್ಯೋ ಅಲ್ಲಕನ್ರಿ, ಅವ್ರ ಮನೆ ವಿಷಯ ಈಗ ಅವರೇ ಅಂತಲ್ಲ ಅಣ್ಣನೇ ಅಂತ ಹೇಳಿರೋದು. ಇಬ್ರು ಅಣ್ಣ ಅದಕ್ಕೆ ಇಬ್ರು ಹೇಳಿದಾರಂತೆ. ಮನೆ ಕೂತ್ಕೊಳಕ್ ಜಾಗಿಲ್ಲ, ನಿಂತ್ಕೊಳಕ್ ಜಾಗಿಲ್ಲ, ಅದಾಗ ರೆಡಿ ಮಾಡಿಸ್ಕೊಬಿಡಿ ಕೊಟ್ಟವು ಅಂತ ಅಂದಿರೋದಂತೆ. ಈಗ ಅವನು ಅದು ಸೊಕ್ಕು ದುಡ್ಡು ತಾನೆ, ಅವನೇ ರೆಡಿ ಮಾಡಿಸ್ಕೊಡ್ತೀನಿ ಅಂದಾಗ ನಮಗೇನು ಮಾಡಿಸ್ಕೊಡ್ಲಿ ಬಿಡಿ, ಅದಕ್ಕೆ ಯಾಕೆ ಹಿಂಗೆ ಅಡೀರಿ ನೀವು?
ಆಡ್ತಾರೆ ಆಡ್ತಾರೆ, ಇರೋ ಬರೋದೆಲ್ಲನೂ ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ನನ್ನ ಮಗಳೇನು ಮಾಡಬೇಕು? ಹಾಂ, ಇವನು ನಿನ್ನ ಅಳಿಮಯ್ಯ ಯಾವ್ದಕ್ಕೂ ಬಂದನಲ್ಲ ಅವನು ಮೊದಲೇ ಗೊತ್ತ ನನ್ನ ಬುದ್ಧಿ ಹಂಗೆ ಅಂದ್ಬಿಟ್ಟು.
ಅಲ್ಲಿ ಬೇರೆ ಅಂಟಿಸ್ಕೊಂಡು ಕೂತ್ಕೊಳ್ಳೋಣ ಅಂತ ಇಲ್ಲೂ ಬೇರೆ ಯಾಕೆ ಅಪ್ಪರಲ್ಲಿ ಆಡ್ ಕಟ್ಟಾಕಿಲ್ವಾ? ಅವ್ರಿಗೆ ಮನೆ ಕೊಟ್ಬಿಟ್ಟು ತಲೆ ಮೇಲೆ ಕಟ್ಟಾಕೊಂಡು ಹೇಳು ಆಡ.
ಅಯ್ಯೋ ರೀ, ಒಳಗೆ ಎಲ್ಲಾರು ಒಂದು ತಾವು ಕಟಾಕ ಬದಲ ಒಂದು ಮೂಲೆಲಿ.
ಮನೇನಾದ್ರು ಅಂಟಿಸ್ಕೊಂಡು ಕಟ್ಟಾಕತ್ತಾಳೆ. ನಿನ್ನವು ನಿನಗೆ ಬುದ್ಧಿದದ ಹೋಗು ನಿನಗೆ. ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು ಇವಳನ್ನ. ಅಷ್ಟ್ರ ಮಟ್ಕೂ ದಾನ ಧರ್ಮ ಮಾಡಕ್ಕೆ ನಿಂತ್ಕೊ ಅಂತ ಅನ್ಕೊಂಡಿನಿ. ಏನಾಲಿ ಏನು ಮಾಡಲಿ ಬಿಡ್ಲಿ ಅಂತ ತಗೊಂಡ ತಗೊಂಡೋಗಿ ಕೊಡ್ತಾಳೆ.
ಅದೇ ಹೊಟ್ಟೆ ಉರಿ ಮಾಡಿರಿ ನೀವು? ಅವ್ರು ಕೂಡ ಕೆಲವು ಮಾಡಿದ್ದಲ್ಲ ನೀವೇ.
ಕಳೆ ಏನು ಧರ್ಮ ಬುದ್ಧಿ ಕಳ ಕೊಟ್ಟಾರ ಕೊಟ್ಟಿರ್ತಾನೆ. ಯಾರು ತಗೋಯ್ತಿದ್ರಲ್ಲೇ ಕತ್ಕಟ್ ಮನೆಗೆ ಮನೆ ನೋಡ್ಬಿಟ್ಟು ಏನೋ ಊರಿ ಅಂತ ತೋರಾಕಿದ್ರೆ ಈಗ ಇವನು ಮನೆ ಕಟ್ಕೊಡೋದು ಸುಮ್ಕಿರು. ಹಿಂಗೆ ಆಯ್ತಾಯ್ತಾ ಇರೋದು. ಸಂಪಾದನೆ ಮಾಡಿದ್ದಾರನ್ನ ಅವ್ರಿಗೆ ಅವ್ರಿಗೆ ಬಡವರು ಬಡವರು ಅಂದ್ಬಿಟ್ಟು ಎಲ್ಲ ಅವ್ರಿಗೆ ಮಾಡಲಿ. ಆಮೇಲೆ ನನ್ನ ಮಗಳಿಗೂ ಗೊತ್ತಾಗ್ತದೆ, ನನ್ನ ಮಗಳಿಗೂ ಚಿಪ್ಪು ಚಿಪ್ಪು ಹೊಳಿ ಮೈಗೂ ಚಿಪ್ಪು ಕೊಡ್ತಾರೆ ಅವರು. ಸುಮ್ಮನೆ ಇರಬೇಕು. ಎಲ್ಲ ಕೋಳೆ ಮೂಗ್ ತುರ್ಸ್ಕೊಂಡು ಮೂಗ್ ತುರ್ಸ್ಕೊ ಹೋಯ್ತಾಳೆ. ಬಾಯಿ ಮುಚ್ಕೊಂಡು ಸುಮ್ ಕುತ್ಕೊ. ಅವ್ರ ಬಂಗ ಅವ್ರು ಮಾಡೋಕೆ ಗೊತ್ತಿಲ್ವಾ? ಎಲ್ಲರೂ ಇತ್ಕೊಳ್ಳಿ ಹಂಗನು ಆಡ್ ಕಟ್ಟಾಕ್ಬೇಕು ಅಂತ ಅಂದ್ರು ನಮ್ಮ ಮಟ್ಟೆಯವರು ಅಂತ.
ಈ ನಿಮ್ದು ಅಮ್ಮ ಯಾಕಂದ್ರೆ ಇದು ಒಂದ್ಸತಿ ಹೇಳ್ಬಿಟ್ಟು ನೀ ನೋಡು, ನಾನು ನನ್ನ ಮಾತ ನೀವು ಕೇಳ್ತೀರಿ ಅನ್ಕೊಂಡಂಗೆ ಅಂದೆ. ನೀವು ನೋಡ್ರಿ ಹಿಂಗಂತೀರಿ ಅಲ್ರಿ. ಬದುಕ್ಲಿ ಬಿಡ್ರಿ ಪಾಪ, ಬದುಕ್ಲಿ ಬಿಡಿ. ಅದು ಯಾಕೆ ಹೊಟ್ಟೆ ಉರಿ ಮಾಡಬೇಕು ನಾವು? ಬದುಕೋರ್ನ ಬದುಕಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು ತಾನೇ.
ದಾನ ಧರ್ಮಕ್ಕೂ ಒಂದು ಇತಿ ಮಿತಿ ಇರ್ಬೇಕಲ್ಲೇ. ನಮ್ಮ ಮನೆ ಹಾಳು ಮಾಡ್ಕೊಂಡು ಇನ್ನೊಬ್ರ ಮನೆ ಉದ್ಧಾರ ಮಾಡೋಂಥದ್ದಲ್ಲ. ಒಂದು 4 ಲಕ್ಷಕ್ಕೆ ಮನೆ ಆದದ ನೋಡಿ ಸುಮ್ಕಿರು. ಮನೆ ಆದದ ಏನು ನೀವು ಇವನು ಸಿಕ್ಬಿಡ್ತೈತ ಸೊಕ್ಕೊಂಡು ಕೊಡ್ತೀರಾ ಮನೆ? ಬುತ್ತಾರಿರು ಮಗನು ಸೊಸೆನೂ ಮನೆ ರೆಡಿ ಆದ ತಕ್ಷಣ ಗೊತ್ತಾಯ್ತದೆ. ಇವನ್ಗೆಲ್ಲ ಯಾಕೆ ಬೇಕಾಗಿತ್ತವೆಲ್ಲವ?
ಅಯ್ಯೋ, ಮನೆಗೆ ನಾಲ್ಕು ಜನ ಬಂದು ಕೂತ್ಕೊಳಕ್ ಜಾಗಿಲ್ಲ ಪಾಪ. ಬುಡಿ ಅತ್ತಾಗೆ ಮಾಡಿಸ್ಕೊಡ್ಲಂತೆ. ಏನ್ ನಮ್ ದುಡ್ಡು ಖರ್ಚು ಮಾಡಿ ಮಾಡಿಸ್ಕೊಡೋರಂಗೆ ಆಡ್ತಾ ಕೂತಿದ್ದೀರಲ್ಲ ನೀವು. ಅಯ್ಯ, ನೀವು ಸರಿ ಕತೆ ಬಿಡ್ರಿ.
ಸುಮ್ಮನೆ ಕುತ್ಕೊಳ್ಳೆ ನೀನು ಬಾಯಿ ಮುಚ್ಕೊಂಡು. ನಿಂಗೆ ಗೊತ್ತಾಗಕ್ಕಿಲ್ಲ ನಿನಗೆ. ನಿನಗೆ ಗದ್ದ ಗಾಳಿ ಗೊತ್ತಿಲ್ಲ ಕರೆ. ನಿನಗೆ ಗೊತ್ತಿರೋ ಹಿಂಗೆ ಆಡ್ತಿದ್ದಿಲ್ಲ ನೀನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಜೀವನ ಏನಾರು ಸುಲಭ ಅನ್ಕೊಬಿಟ್ಟಿದ್ಯಾ? ಇರೋ ಕಾಸು ಕರಿ ಮಾಡಿಲ್ಲ ಅವ್ರಿಗೆ ಖರ್ಚು ಮಾಡಿಬಿಟ್ರೆ ನನ್ನ ಮಗಳು ನನ್ನ ಅಳಿಮೈ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಹೇಳು? ಅಕ್ಕಂಗೆ ತಾನೇ ಬುದ್ಧಿ ಬೇಡವಾ? ಅವ್ನು ಹೆಂಗೆ ಕುಣಿತಾರೆ ಹಂಗೆ ಕುಣಿತಾ ಕುಂತವಳಲ್ಲ. ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ? ನೋಡು, ಹೇಳ್ಬಿಡವ ಆಮೇಲೆ. ಸುಮ್ಮನೆ ನೀನು ಇದು ಮಾಡ್ಕೊಬೇಡ ನೀನು, ಹೇಳ್ಬಿಡು ಇಲ್ಲ ಕನಕ ಅಂದ್ಬಿಟ್ಟು.
ರೀ, ಇದೊಂದ್ಸತಿ ನಿಮ್ ಕಾಲ್ ಕಟ್ಕೊತೀನಿ ನೋಡಿ. ಅಕ್ಕ ಏನು ಮಾತಾಡೋಳು ಗಳ್ಗೊಣ ಥರ ಅನ್ಕೊಂಬಿಟ್ಟರು. ನಾನು ಇರಕ್ಕೆ ಹೇಳ್ಬಿಟ್ಟೆ ಕಣ್ರಿ. ನಮ್ಮ ಹೊಟ್ಟೆಗೊಂದು ಮಾತು ಹೇಳ್ತೀನಿ, ಅವ್ರೇನು ಬೇಡ ಅನ್ನಕ್ಕಿಲ್ಲ ಅಂತ.
ಲೇ, ಅದೇನೋ ಸತಕೊಂಡಾರಂತೆ ಕನಕ, ಕಟ್ಟಕ್ಕೆ ಜಾಗಿಲ್ಲ ಕನಕ, ಎಲ್ಲರೂ ಬೇರೆ ಕಡೆ ನೋಡ್ಕೊಳ್ಳಿ ಅಂತ ಹೇಳು. ಅದ್ರಲ್ಲೇನು ನಿಂದೊಳೆ ಸರಿ ಕಲೆ. ಈ ಬೊಕ್ಕೊಂಡು ಹೋದ್ರೆ ಕಂದಾಯ ಕಟ್ಟ ತಪ್ಪೋದದ್ಲೇ. ಅದೇನೋ ಗುಸ್ನ ಏನಿದ್ದದ್ದು ಸರಿ ಬಿಡು ನೀನುವೆ.
ಸರಿ ಬಿಡ್ರಿ, ಆಯ್ತು ಆಯ್ತು ಹಂಗಂತೀನಿ ಬಿಡಿ. ಇನ್ನೇನು ಮಾಡೋಕ್ಕಾಗದು? ನೀವೇ ನಿಂಗೆ ರೀ ಹೊಟ್ಟೆವ್ರಿ ಇರ್ಬೇಡ್ದು ಮನ್ಸಿಗೆ ಕಣ್ರಿ ಇಷ್ಟು ಮಟ್ಕುವೆ.
ಹೊಟ್ಟೆ ಉರಿ ಅಂತಲ್ಲ ಕಲೆ, ನಮ್ಮನೆ ಹಾಳು ಮಾಡ್ಕೊಂಡು ಇನ್ನೊಬ್ರ ಮನೆ ಉದ್ಧಾರ ಮಾಡಬೇಕು ಅನ್ನೋದು ಏನಿದ್ದದ್ಲೇ ಹೇಳ್ತೀಯಲ್ಲ ನೀನು, ತಿರ್ಗಾ ಮಾತಾಡ್ತೀಯಲ್ಲ. 4 ಲಕ್ಷಕ್ಕೆ ಮನೆ ಆದದ್ಲೆ ಇವತ್ತಿನ ಕಾಲದಲ್ಲಿ. 4 ಲಕ್ಷ ಕೈಲಿ ಮಡಿಕೊಬಿಟ್ಟ ನಾನು. 4 ಲಕ್ಷಕ್ಕೆ ಆದದ ನೋಡ್ಕೊ. ಇನ್ನೂ 2-3 ಮುಂದಕ್ಕೆ ಹೋಗದಾರ ಕೇಳು, ಸುಮಾರಾಗಿ ಕಟ್ತೀನಿ ಅಂದ್ರು.
ಅಷ್ಟು ಜಾಗ ಇಲ್ಲ, ಎಲ್ಲಿ ಜಾಗ ಇರೋದಲ್ಲಿ ಅವ್ರ ಮನೆ ಇರೋಷ್ಟು ಅಗ್ಲಕ್ಕೆ ಅಷ್ಟೇ ಸುಮ್ಕಿರಿ. ಅಷ್ಟನ್ನೇ ಹೊಡೆದಾಕ್ಬಿಟ್ಟು ಕಟ್ಕೋತಾರ ಕತೆ. ಇನ್ನೇನು ಏನು ತಾರ್ಸಿ ಮನೆ ಕಟ್ಕೊಡ್ತಾ ಇದಾರೆ? ಸೀಟಿನ ಮನೆ ಕಣ್ರಿ.
ಯಾವ ಸೀಟಿನ ಮನೆ ಆದ್ರೂ ಹೆಂಗೆ ಮಾಡ್ತೀವಿ ಅಂದರೂ 6-7 ಲಕ್ಷ ದುಡ್ಡು ಬೇಕು ಕತೆ. ಸುಮ್ಮ ಕೂತ್ಕೊಂಡು ನೀನು, ನಿನ್ಗೆ ಗೊತ್ತಾಯ್ಕಿಲ್ಲ, ನಿನ್ಗೆ ಏನು ಗೊತ್ತು? ಓ, ಏನು ಏನು ಅನ್ಕೊಬಿಟ್ಟಿದ್ಯಾ ಕಣೆ? ಏನು ಮನೆ ಕಟ್ಟೋದಂದ್ರೆ ಏನು ಮಕ್ಕಳಾಟ ಅನ್ಕೊಬಿಟ್ಟಿದ್ಯಾ? ಅದೇ ಮದುವೆಗೆ ಬೇಕಾದ್ರೆ ಏನಾದ್ರು ಒಂದು ಕಮ್ಮಿ, ಒಂದು ಏನಾರು ಒಂದು ಐಟಮ್ ಕಮ್ಮಿ ಮಾಡಿಸ್ಬಿಟ್ಟು ಮದುವೆ ಮಾಡ್ಬೋದು. ಮನೆ ಕಟ್ಟಕ್ಕಂಗ್ಲೇ ಹೇಗೆ ತುಂಬ ಇವರು ಮನೆ ಉಂಟಿಸ್ಕೊಂಡು ಕುತ್ಕೊಂಡ್ರೆ ಗೊತ್ತಾಯ್ತದೆ ಇವರು. ಆಮೇಲೆ ದುಡ್ಡು ಎಷ್ಟು ಬೇಕು ಗೊತ್ತಾ?
ಏನಾರ ಅಲ್ಲಿ ನಮ್ಗೇನು ಏನಾರು ಮಾಡ್ಕೊಳ್ಳಿ, ಒಟ್ಟಿಗೆ ಹಂಗೆ ಅನ್ಬಿಡವ. ನಮ್ಮ ಹೊಟ್ಟೆರೋದೇನೋ ಹೊಸ ತಗೊಂಡಾರಂತೆ ಕನಕ, ಅಡ್ವಾನ್ಸ್ ಕೊಟ್ಬಿಟ್ಟಿದಾರಂತೆ ಅಂತ ಅನ್ನು ಸುಮ್ಮನೆ.
ಆಮೇಲೆ ತಕೊಳ್ದ ಹೋದಾಗ ಏನಾರು ಅನ್ಕೊಳಕ್ಕಿಲ್ವಾ?
ಏ ಅನ್ಕೊಳ್ಳಿ ಬಿಡು, ಅದಕ್ಕೆ ನಾವೇನು ಮಾಡೋಕ್ಕಾದದ್ದು? ಓ, ಇದು ಒಳ್ಳೆ ಸರಿ ಆಯಿತು ಬಿಡು, ಅನ್ಕೊಳ್ಳಿ ಬಿಡ್ಲಿ, ಅನ್ಕೋತಾರೆ ಅವ್ರು ಅನ್ಕೋತಾರೆ ಇವ್ರು ಅನ್ಕೋತಾರೆ ಅನ್ಕೊಂಡು ನಾವು ಟೆನ್ಷನ್ ಮಾಡ್ಕೊಳಕ್ಕಾಗ್ತದ? ಅಲ್ಲಿ ಜಾಗ ಬೇಕಾ ಹೋಗು, ಆಡ್ ಕಟ್ಟಕ್ಕೆ ಜಾಗ ಬೇಡವಾ? ಮನೆ ಒಳಗೆ ಕಟ್ಟಾಕೊಂಡು ಮನೆ ರಂಪ ಮಾಡ್ಕೊಂಡು ಯಾ ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ, ಅದೇ ಮನೆ ಬರೋಂತಾರು.
ಆಯಿತು ಬಿಡಪ್ಪ, ಏನೋ ಒಂದು ಹೇಳ್ತೀನಿ ಅಂತ ನನಗಂತೂ ತಲೆನೇ ಕೆಟ್ಟೋಯ್ತು ನನಗೆ. ಯಾಕಾರು ನಾನು ಹೇಳ್ಬಿಟ್ಟು ಬಂದು ಅನ್ನಿಸ್ತಾ ಕುಂತದ್ದು ನನಗಂತವೇ.
ಏ ಅದಕ್ಕೆ ಯತ್ನೆ ಮಾಡಬೇಕು ಅನ್ನೋದು ಹಿಂದು ಮುಂದೆ ಹಿಂದು ಮುಂದೆ ಯತ್ನೆ ಮಾಡ್ದಾನೆ. ಅದು ಹೆಂಗೆ ಹೇಳ್ಬಿಟ್ಟೆ ನೀನು ನನ್ನ ಒಂದು ಮಾತು ಕೇಳ್ದಂಗೆ ನೀನು ಒಂದು ನನ್ನ ಮಟ್ಟೆ ಕೇಳ್ಕೊಂಡು ಹೇಳ್ತೀನಿ ಅನ್ಬೇಕು ತಾನೆ.
ನನಗೇನು ಗೊತ್ತಪ್ಪ, ನೀನು ಈ ಥರ ಹೇಳ್ತೀಯ ಅಂದ್ಬಿಟ್ಟು ಕಂಡಿದ್ನ ನಾನು. ಚೆನ್ನಾಗಿ ಮತ್ತೆ ಅವತ್ತು ಹಂಗೆ ಮನೆ ಕಟ್ಕೊಡ್ತೀನಿ ಅಂತ ಅಂದಾಗ ಸುಮ್ಮನೆ ಆದ್ರಲ್ಲ, ಮತ್ತೆ ಏನು ಅನ್ನೇಲ್ಲ.
ಇದು ಒಳ್ಳೆ ಸರಿ ಕಲೆ, ಅವ್ನು ಮುಂದ್ಗಡ್ಲೆ ಹೇಳಕ್ಕಾಗದ್ಲೆ ಕಟ್ಕೊಡ್ಬೇಡಿ ನೀವು ಅಂತ ಅಂದ್ಬಿಟ್ಟು ನಾನು ನಿಷ್ಠುರಾಗನ. ನೀನು ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಅಯ್ಯ ಒಳ್ಳೆ ದಡ್ಡ ದಡ್ಡಿಗೆ ಹಿಂಗೆ ನೀನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಅಂಟಿಸ್ಕೊ, ಜಾಸ್ತಿ ಅಂಟಿಸ್ಕೊಳಕ್ಕೆ ಹೋಗ್ಬೇಡ ನೀನು. ಸುಮ್ಮನೆ ತಲೆ ತಿನ್ಬೇಡ, ಹಂಗೆ ಅನ್ನೋಗು ಹೋಗಿ. ಆಮೇಲಿಂದ ಪಾತ್ರೆ ಪಗಡ ತಗೊಬಂದ್ಬಿಟ್ಟಾರ ಆಮೇಲೆ.
ಅಯ್ಯೋ ಸರಿ ಆಯ್ತು, ಹೇಳ್ತೀನಿ ಆಕೆ. ಏನಂತ ಹೇಳನೆ ಪಾಪ, ವಾಕದು ಏನು ತಪ್ಪು ತಿಳ್ಕೊಂಡವಳು ಏನೋ ಪಾಪ. ನಾನು ಒಳ್ಳೆ ದೊಡ್ಡ ಮನ್ಸಿಗಿದ್ದೆ ಈಗ ಮಾತು ಕೊಟ್ಬಿಟ್ಟು ಈಗ ಮಾತು ತಪ್ಪಬೇಕು ಅಂದ್ರೆ ಎಷ್ಟು ಬೇಜಾರಾಕಿಲ್ಲ.
ಅಯ್ಯೋ ಅಯ್ಯೋ ಪರವಾಗಿಲ್ಲ ಹೋಗು, ಏನು ಅವರಿಂದ ಆದಾಯ ಆಗೋದು ಇರ್ಲಂತೆ ಅಲ್ಲಿ. ಸುಮ್ಮನೆ ಯಾವ ಥರ ಆಡ್ಬೇಡ ಹಂಗನ್ನೋರೇ ಹೋಗಿ. ಅಲ್ಲಿ ನಮ್ಮ ಮನೆ ತವಿಲೆಲ್ಲ ನಮ್ಮ ಪಿಡ್ಸ್ಕೊಂಡು ಕೂತ್ಕೊಳಕ್ಕಾಗಿಲ್ಲ, ಅವರೆಲ್ಲ ಕಟ್ಕೊಂಡು ಯಾರು ಹೊಡೆದಾಡೋರು ಎಲ್ಲರೂ ನೋಡ್ಕೊಳ್ಳಂತೆ. ಬಾಡಿಗೆ ಏನೋ 500 1000 ಕೊಟ್ಟರೆ ಮನೆಗಳು ಬೇಕಾದಷ್ಟು ಸಿಗ್ತಾವಪ್ಪ. ಹಂಚಿನ ಮನೆನೇ ಇರ್ಲಿ ಹೇಳು, ಒಂದು ತಿಂಗಳು 2 ತಿಂಗಳು ಮನೆ ಕಟ್ಟಕಟ್ಟವ, ಏನು ನಮ್ಮ ಮನೆನೇ ಬೇಕಂತ.
ಅಯ್ಯೋ ಅವರೇ ನಮ್ಮ ಮನೆನೇ ಆಗ್ಬೇಕು ಅನ್ನಿಲ್ಲ, ನಾನು ಹಂಗೆ ಅಂದಿದ್ದು ಕತೆ. ಆಯಿತು, ಹೇಳ್ಬಿಟ್ಟು ಬಂದ್ಬಿಡ್ತೀನಿ ತಡೀರಿ ಮತ್ತೆ.
ಹೋಗು ಹೋಗು ಹೇಳೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.